ನಮಸ್ತೆ, welcome to Vanitha Nadig's kitchen. ನಾನಿವತ್ತು ಒಂದೊಳ್ಳೆ spicy ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 7ರಿಂದ 8 ದೊಡ್ಡ ದೊಡ್ಡ ಕೆಸುವಿನ ಎಲೆಯನ್ನು ತಗೊಂಡು ಸಣ್ಣಕ್ಕೆ ಹೆಚ್ಕೊಂಡು ಬಂದಿದ್ದೀನಿ. ಇದು ಬಾಯಿ ತುರಿಸೋದಿಲ್ಲ, ಇದು ಕರಿ ಕೆಸ. ನಮ್ಮ ಪಕ್ಕದ ಮನೆಯವ್ರ ಹತ್ರ ಇತ್ತು, ಅದನ್ನು ತಗೊಂಡು ಬಂದು ಹೆಚ್ಕೊಂಡು ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೀಗ ನಾವು ಮೊದಲು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮೊದಲಿಗೆ ನಾನು ಬಾಣಲೆಗೆ 250 mlನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಚಿಟಕಿ ಅರಿಶಿನ ಹಾಕ್ತಾಯಿದ್ದೀನಿ. ನಂತರ ಈ ಕೆಸುವಿನ ಸೊಪ್ಪು ಹೆಚ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳೋಣ. ಈ ಕೆಸ ಬಾಯಿ ತುರಿಸೋದಿಲ್ಲ, ಹಾಗಾಗಿ ತುಂಬ ರುಚಿಯಾಗತ್ತಿದು. ಮಾಡಲಿಕ್ಕೆ ತುಂಬ ಕಡಿಮೆ ಸಮಯ ಸಾಕು ಇದಕ್ಕೆ. ಈಗ ಇದು ಬೇಯೋಕ್ಕೆ ಬಿಡೋಣ. ಒಂದು 3 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಕೆಸುವಿನ ಸೊಪ್ಪು ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿ ಈ ಸೊಪ್ಪು ಮೆತ್ತಗೆ ಬೇಯಿಸ್ಕೊಳ್ಳೋಣ. ಇದು ಬೇಯೋದ್ರೊಳಗಾಗಿ ಒಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ನಾನು ಫಸ್ಟು Ingredients ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಚಿಕ್ಕ ಇಂಗನ್ನು ಹಾಕ್ಕೋತಾ ಇದ್ದೀನಿ. ನಾವೀಗ ಶ್ರಾವಣ ಮಾಸ ಆದ್ದರಿಂದ ಬೆಳ್ಳುಳ್ಳಿ ತಿನ್ನಲ್ಲ. ಹಾಗೆಯೇ ಇಲ್ಲಿ ನೋಡಿ ಸೂಜಿ ಮೆಣಸು, ಇದೊಂದು 20ರಿಂದ 25 ತೊಗೊಂಡಿದ್ದೀನಿ. ನೀವು ಸೂಜಿ ಮೆಣಸು ಇಲ್ಲ ಅಂದರೆ ಹಸಿಮೆಣಸು ಕೂಡ ತೊಗೋಬೋದು. ಇದನ್ನು ಸ್ವಲ್ಪ ಸಣ್ಣಗೆ ಕುಟ್ಕೊಳ್ಳೋಣ. ಒಗ್ಗರಣೆಗೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು. ಇದಕ್ಕೆ ಸಾಸಿವೆ ಹಾಕ್ತೀನಿ, ಹಾಗೆಯೇ ಜೀರಿಗೆ ಹಾಕ್ತೀನಿ, ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ. ಹಾಗೆಯೇ ನಾನೇನು ಕುಟ್ಟಿಟ್ಕೊಂಡಿದ್ದೀನಲ್ಲ ಸೂಜಿ ಮೆಣಸು, ಅದರ ಪೇಸ್ಟ್ ಇದೆಯಲ್ಲ ಸೂಜಿ ಮೆಣಸು ಮತ್ತು ಇಂಗು, ಅದನ್ನು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊತೀನಿ.
ಇಲ್ಲಿ ನಾನು ಕಬ್ಬಣದ ಒಗ್ಗರಣೆ ಸೌಂಟ್ ಬಳಸ್ತಾ ಇದ್ದೀನಿ. ಇದು ಸಾಗರದಲ್ಲಿ ಮಾರಿಗುಡಿ ಹತ್ತಿರ ಸಾಯಿ ಗೌತಮ್ ಎಂಟರ್ಪ್ರೈಸಸ್ ಅಂತಿದೆ, ಅಲ್ಲಿ ಸಿಗತ್ತೆ. ನಾ ಎಲ್ಲ ಪಾತ್ರೆಗಳನ್ನು ಕೂಡ ಅಲ್ಲೇ ತಗೊಂಡಿರೋದು. ಅಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸ್ಟೀಲ್ ಆಗಿರ್ಬೋದು, ಕಬ್ಬಣ ಆಗಿರ್ಬೋದು, ಕಾಸ್ಟ್ ಐರನ್ ತವಾ ಆಗಿರ್ಬೋದು, ಎಲ್ಲದು ತುಂಬ ಚೆನ್ನಾಗಿರುತ್ತೆ. ನಾ ಪ್ರತಿಯೊಂದು ಚಮಚದಿಂದ ಹಿಡಿದು ದೊಡ್ಡ ಪಾತ್ರೆವರೆಗೂ ಕೂಡ ನಾನು ಅಲ್ಲೇ ತೊಗೊಂಡಿರೋದು. ತುಂಬ ವರ್ಷದಿಂದ ಬಳಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕೂಡ ಇದೆ. ಈಗ ಒಗ್ಗರಣೆ ರೆಡಿಯಾಗಿದೆ ನೋಡಿ. ಇಲ್ಲಿ ಕೆಸುವಿನ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ನಾ ಇಲ್ಲಿ ಇನ್ನೊಂದು ವಸ್ತುನ ಹಾಕಲಿಲ್ಲ, ನೀವು ಗಮನಿಸಿರ್ಬೋದು. ಹುಣಸೆಹಣ್ಣಿನ ರಸ ನಾನು ಇವಾಗ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಕೆಸುವಿನ ಸೊಪ್ಪು ಬೆಂದಿದೆ. ಈ ಹುಣಸೆಹಣ್ಣಿನ ರಸವನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ನಾನಿಲ್ಲಿ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದರ ರಸವನ್ನು ಅಥವಾ ಪೇಸ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನೊಂದು 2 ನಿಮಿಷದವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಟೋಟಲ್ಲಾಗಿ ಇದಕ್ಕೊಂದು 10ರಿಂದ 12 ನಿಮಿಷ ಬೇಕಾಗತ್ತೆ. ಇದನ್ನು ಬಿಸಿ ಅನ್ನಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಕಲಸಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಸೈಡ್ಸಾಗಿ ಕೂಡ ಉಪಯೋಗಿಸ್ಬೋದು. ಚಟ್ನಿ ರೂಪದಲ್ಲಿ ನೀವು ದೋಸೆಗೆ ಅಥವಾ ಚಪಾತಿಗೆ, ರೊಟ್ಟಿಗೆ ಯಾವುದಕ್ಕೂ ಕೂಡ ಬಳಸ್ಬೋದು. ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಇದು ನಮ್ಗೆ ಸಿಗೋದ್ರಿಂದ ಇದು ಬಾಯಿ ಕೂಡ ತುರ್ಸೋದಿಲ್ಲ. ಮಳೆಗಾಲದಲ್ಲಿ ಚೆನ್ನಾಗಿ ನೀರು ಕುಡ್ದಿರತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ನಿಮ್ಗೆ ಗೊತ್ತೇ ಇರುತ್ತೆ ಆಲ್ರೆಡಿ, ಆದರೂ ಕೂಡ ಈ ರೀತಿಯಲ್ಲಿ ಟ್ರೈ ಮಾಡಿ. ಎಲ್ಲರೂ ಬೆಳ್ಳುಳ್ಳಿ ಹಾಕಿ ಮಾಡಿರ್ತಾರೆ, ನಾನಿವತ್ತು ಸ್ಪೆಷಲ್ಲಾಗಿ ಹಿಂಗೆ ಹಾಕಿ ಮಾಡಿದ್ದೀನಿ. ಯಾಕಂದರೆ ಬೆಳ್ಳುಳ್ಳಿ ನಾವಿವಾಗ ತಿನ್ನಲ್ಲ, ಹಾಗಾಗಿ ಹಿಂಗೆ ಹಾಕಿ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಈಗ ಬೆಂದಾದಮೇಲೆ ಒಂದು ಸತಿ ಒಗ್ಗರಣೆ ಹಾಕೋಣ ಇದಕ್ಕೆ. ಇನ್ನೊಂದು ನಿಮಿಷದವರೆಗೂ ಬೇಯಿಸೋಣ. ಈಗ ಇದು ಚೆನ್ನಾಗಿ ಬೆಂದಿದೆ. ಕೊನೆಯಲ್ಲಿ ಇದಕ್ಕೆ ಒಂದು ಗಮ್ಮತ್ತಿನ ಒಗ್ಗರಣೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಒಗ್ಗರಣೆಯನ್ನು ಇದಕ್ಕೆ ಹಾಕೋಣ. ಈಗ ಕೆಸುವಿನ ಸೊಪ್ಪಿನ ಕರ್ಕಲಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ತೀನಿ. ನೋಡಿ, ಕೆಸುವಿನ ಸೊಪ್ಪಿನ ಕರ್ಕಲಿ ರೆಡಿಯಾಗಿದೆ. ಈಗ ಇದನ್ನು ನಾವು ಬಿಸಿ ಅನ್ನದೊಂದಿಗೆ ಹಾಕ್ಕೊಂಡು ತಿನ್ಬೋದು. ಇನ್ನೂ ಸ್ವಲ್ಪ ಗಟ್ಟಿ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಈ ಥರ ಮಾಡಿದ್ದೀನಿ. ಇದನ್ನು ನೋಡಿ, ಈ ಥರ ಬಿಸಿ ಅನ್ನದೊಂದಿಗೆ ಕಲಿಸ್ಕೊಂಡು ತಿಂತಾಯಿದ್ದರೆ ತುಂಬಾ ರುಚಿಯಾಗಿರುತ್ತೆ. ಈ ಥರ ಗಟ್ಟಿ ಕಲಿಸ್ಕೊಂಡು ತಿನ್ಬೋದು, ಅಥವಾ ನೀವು ಸ್ವಲ್ಪ ಮೆತ್ತಗೆ ಬೇಕಾದರೂ ಕಲಿಸ್ಕೊಂಡು ತಿನ್ಬೋದು. ಕೊಬ್ಬರಿ ಎಣ್ಣೆ ಆಲ್ರೆಡಿ ಒಗ್ಗರಣೆ ಹಾಕಿರೋದ್ರಿಂದ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೋತಾ ಇಲ್ಲ. ಇಲ್ಲಿ ನೋಡಿ, ಈ ಥರ ಕಲಿಸ್ಕೊಂಡು ತಿನ್ಬೇಕು ಇದನ್ನು. ತುಂಬಾ ರುಚಿಯಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ನನ್ನ ಈ ರೆಸಿಪಿ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನಗೆ ಇನ್ನಷ್ಟು ಸಪೋರ್ಟ್ ಮಾಡಲಿಕ್ಕೆ ನೀವು ಎಲ್ಲರಿಗೂ ಈ ರೆಸಿಪಿನ ಶೇರ್ ಮಾಡಿ. Thank you.